ನಮಸ್ತೆ ವೀಕ್ಷಕರೇ, ಎ ಆರ್ ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಡುಪಿ. ಉಡುಪಿಯಲ್ಲಿ ಮಧ್ವನಗರ. ವೀಕ್ಷಕರೇ, ನಾವಿಲ್ಲೇನು ನೋಡ್ತಾ ಇದ್ದೇವೆ, ಇದು ಮೈನ್ ರೋಡ್. ಇದು ಅದು ಕರಾವಳಿ ಬೈಪಾಸ್, ಅದು ರಾಷ್ಟ್ರೀಯ ಹೆದ್ದಾರಿ. ಹಾಗೆ ಹೀಗೆ ಮುಂದೆ ಹೋದರೆ ಮಲ್ಪೆಗೆ ಹೋಗುವ ರೋಡ್ ಇದು. ಇಲ್ಲಿಂದ ನಾವು ಬಲಭಾಗಕ್ಕೆ ತಗೊಳ್ಬೇಕು. ಇಲ್ಲಿಂದ ಹಾಗೆ ಮುಂದೆ ಹೋದರೆ ಮಧ್ವನಗರ. ಸರ್, ಕರಾವಳಿ ಬೈಪಾಸಿಂದ ಈ ಮಧ್ವನಗರ ನಮ್ಮ ಈ ಜಾಗಕ್ಕೆ ಕೇವಲ ಒಂದು ಕಿಲೋಮೀಟರ್ ದೂರದ ಅಂತರದಲ್ಲಿರ್ತದೆ. ನಾವಿಲ್ಲೇನು ನೋಡ್ತಾ ಇದ್ದೇವೆ, ರೋಡ್ ಟಚ್ ಪ್ರಾಪರ್ಟಿ ಇದೇ ಜಾಗ ಆಗಿರ್ತದೆ. ಜಾಗದ ಒಟ್ಟು ವಿಸ್ತೀರ್ಣ ಒಂದು ಎಕರೆ ಐದು ಸೆಂಟ್ಸ್ ಆಗಿರ್ತದೆ. ಸರ್, ಈ ಜಾಗವು ಉದ್ದಕ್ಕೂ ರೋಡನ್ನು ಹೊಂದ್ಕೊಂಡಿರ್ತದೆ. ಸುತ್ತಲೂ ಸಹ ಸಾಕಷ್ಟು ಮನೆಗಳಿವೆ. ಉಡುಪಿಯ ಸಿಟಿಗೆ ತುಂಬ ಹತ್ತಿರದಲ್ಲಿರುವಂಥ ಈ ಜಾಗ ತುಂಬ ಚೆನ್ನಾಗಿದೆ, ಲೆವೆಲ್ ಇದೆ ಮತ್ತು ಕ್ಲೀನ್ ಇದೆ. ಸರ್, ಈ ಜಾಗವು ಸಣ್ಣ ಸಣ್ಣ ಸೈಟ್ಗಳನ್ನಾಗಿ ಮಾಡಿ ವಿಂಗಡಿಸಿ ಮಾರಲಿಕ್ಕೂ ಕೂಡ ಅವಕಾಶ ಇದೆ. ಹಾಗೆ ಅಪಾರ್ಟ್ಮೆಂಟ್ ಮಾಡಲಿಕ್ಕೂ ಕೂಡ ಸೂಕ್ತವಾದ ಜಾಗ ಅಂತ ಹೇಳ್ಬೋದು. ಜಾಗದ ವಿಸ್ತೀರ್ಣ ಇನ್ನೊಮ್ಮೆ ಹೇಳ್ತೇನೆ, ಒಂದು ಎಕರೆ ಐದು ಸೆಂಟ್ಸ್ ಜಾಗದ ವಿಸ್ತೀರ್ಣ ಆಗ್ತದೆ ಒಟ್ಟು. ಇದು ಉಡುಪಿ ಕರಾವಳಿ ಬೈಪಾಸಿಂದ ಒಂದು ಕಿಲೋಮೀಟರ್ ದೂರದಲ್ಲಿರ್ತದೆ. ನಗರಾಭಿವೃದ್ಧಿ ಪ್ರಾಧಿಕಾರ ಹತ್ತಿರದಲ್ಲೇ ಇದೆ. ಹಾಗೆ A P M C yard ಕೂಡ ಹತ್ತಿರದಲ್ಲೇ ಬರ್ತದೆ. ಹಾಗೆ ಜಾಗದ ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆನ್ಸಿಗೆ ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನು ಹೇಳ್ತಾ ಇದ್ದೇವೆ. ಸ್ವಲ್ಪ ನೆಗೋಷಿಯಬಲ್ ಕೂಡ ಇದೆ. ಹಾಗೆ ಯಾರಿಗೆ ಈ ಪ್ರಾಪರ್ಟಿ ಮೇಲೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರಿಗೆ ಕರೆ ಮಾಡಿ ಇನ್ನೂ ಇತರೆ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.